ಹಲೋ my dear 10ನೇ ತರಗತಿ ವಿದ್ಯಾರ್ಥಿಗಳೇ, ಇವತ್ತು ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಸಾಧಿಸೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹೇಳಿಕೆ ಈ ರೀತಿ ಇದೆ. ಒಂದೊಂದು ಸರಿ ಥೇಲ್ಸ್ನ ಪ್ರಮೇಯವನ್ನು ಸಾಧಿಸಿ ಅಂತಲೂ ಕೇಳ್ಬೋದು, ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಸಾಧಿಸಿ ಅಂತಲೂ ಕೇಳ್ಬೋದು, ಅಥವಾ ಹೇಳಿಕೆ ಕೊಟ್ಟು ಈ ಪ್ರಮೇಯವನ್ನು ಸಾಧಿಸಿ ಅಂತ ಕೇಳ್ಬೋದು. ಯಾವುದಾದ್ರೂ ಕೇಳ್ಬೋದು. ಅದನ್ನು ಸರಿಯಾಗಿ ತಿಳ್ಕೊಳ್ಳಿ ವಿದ್ಯಾರ್ಥಿಗಳೇ.
ಥೇಲ್ಸ್ನ ಪ್ರಮೇಯದ ಹೇಳಿಕೆ ಈ ರೀತಿ ಇದೆ. ತ್ರಿಭುಜದ ಎರಡು ಬಾಹುಗಳನ್ನು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ.
ಥೇಲ್ಸ್ನ ಪ್ರಮೇಯ ಸಾಧನೆ ಮಾಡಬೇಕಂದ್ರೆ ಮೊದಲನೇದಾಗಿ ನಾವು ABC ತ್ರಿಭುಜವನ್ನು ರಚನೆ ಮಾಡಬೇಕು. BCಗೆ DE BCಗೆ ಸಮಾಂತರವಾಗಿರುವಂತೆ ಈ ರೀತಿ ಚಿತ್ರವನ್ನು ಬಿಡಿಸ್ಕೋಬೇಕು ವಿದ್ಯಾರ್ಥಿಗಳೇ.
ನಂತರ ಈಗ ದತ್ತವನ್ನು ಬರೆಯೋಣ. ತ್ರಿಭುಜ ABCಯಲ್ಲಿ DE ಸಮಾಂತರ, ಸಮಾಂತರದ ಚಿಹ್ನೆಯನ್ನು ಗಮನಿಸಿ, DE ಸಮಾಂತರ AB, ಇದು ದತ್ತ ವಿದ್ಯಾರ್ಥಿಗಳೇ. ಅದೇ ರೀತಿ ಸಾಧನೆ, ನಾವೇನು ಸಾಧನೆ ಮಾಡಕ್ಕೆ ಹೊರಟಿದ್ದೀವಿ ಅಂದರೆ ಸಾಧನೆ ಬರೀಬೇಕು. AD by DB is equal to AE by EC. ಈಗ ಈ ಒಂದು ತ್ರಿಭುಜಕ್ಕೆ ರಚನೆ ಬೇಕಲ್ಲ ಸ್ನೇಹಿತರೆ, ರಚನೆ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಈ ಪ್ರಮೇಯವನ್ನು ಸಾಧನೆ ಮಾಡೋಕ್ಕಾಗಲ್ಲ. ಆದ್ದರಿಂದ ರಚನೆ ಬಿ ಮತ್ತು CD ಗಳನ್ನು ಸೇರಿಸಿದೆ. DM ಲಂಬ ಇರುವಂತೆ, DM ACಗೆ ಲಂಬ ಇರುವಂತೆ, DM perpendicular to AC ಮತ್ತು EN perpendicular to AB. EN ಅನ್ನೋದು ABಗೆ ಲಂಬ ಇರುವಂತೆ, DM ಅನ್ನೋದು ACಗೆ ಲಂಬ ಇರುವಂತೆ ಈ ಚಿತ್ರದಲ್ಲಿ ರಚನೆಯನ್ನು ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಈಗ ಸಾಧನೆ, ತ್ರಿಭುಜ ADಯ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ BDEಯ ವಿಸ್ತೀರ್ಣ is equal to, ತ್ರಿಭುಜದ ವಿಸ್ತೀರ್ಣ ನಿಮಗೆ ಗೊತ್ತು, ಅರ್ಧ ಇಂಟು AD. Tribhuja ADಯಲ್ಲಿ ADಯನ್ನು ಪಾದವಾಗಿ ಮಾಡಿಕೊಂಡ್ರೆ ಅರ್ಧ ಹಾಫ್ ಇಂಟು ಪಾದವನ್ನು AD ತಗೊಳ್ಳೋಣ, ಇಂಟು ಎತ್ತರವನ್ನು EN. ಅದೇ ರೀತಿ ತ್ರಿಭುಜ BDEಯ ವಿಸ್ತೀರ್ಣ ಹಾಫ್ ಇಂಟು ಹಾಫ್, ಅರ್ಧ ಇಂಟು ನಾವು ಇದನ್ನು DBಯನ್ನು ಪಾದವಾಗಿ ಮಾಡಿಕೊಂಡ್ರೆ EN, ಎರಡಕ್ಕೂ ಎತ್ತರ ಸೇಮ್ ಇದೆ ವಿದ್ಯಾರ್ಥಿಗಳೇ, half into AD into EN, ಅರ್ಧ ಇಂಟು ಪಾದ ಇಂಟು ಎತ್ತರ. ಪಾದವನ್ನು ನಾವು ಮೇಲೆ ತ್ರಿಭುಜ ADಯಲ್ಲಿ AD ಪಾದ ತಗೊಂಡಿದ್ದೀವಿ. ತ್ರಿಭುಜ BDEಯಲ್ಲಿ ಚಿತ್ರ ನೋಡಬೇಕು, DB ಪಾದವನ್ನಾಗಿ ಮಾಡ್ಕೊಂಡಿದ್ದೀವಿ. EN ಎರಡಕ್ಕೂ ಎತ್ತರ ಸೇಮ್ ಇದೆ. ಅರ್ಧ ಅರ್ಧ ಕ್ಯಾನ್ಸಲ್, ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತೆ. EN EN cancel ಆಗಿ divided AD by DB. ಇದು ಸಮೀಕರಣ ಒಂದಾಗಿರಲಿ. ಅದೇ ರೀತಿ ತ್ರಿಭುಜ ADE ಯ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ DEC, ಚಿತ್ರದಲ್ಲಿ ನೋಡಬೇಕು, DECಯ ವಿಸ್ತೀರ್ಣ ಹಾಫ್ ಇಂಟು AEಯನ್ನು ಪಾದ ಮಾಡ್ಕೊಂಡಿದ್ದೀವಿ ಇದರಲ್ಲಿ ತ್ರಿಭುಜ ADಯಲ್ಲಿ ಪಾದ, DM ಎತ್ತರ. ಅದೇ ರೀತಿ ತ್ರಿಭುಜ DECಯಲ್ಲಿ ECಯನ್ನು ಪಾದ ಮಾಡ್ಕೊಂಡಿದ್ದೀವಿ, ಪಾದ ಎತ್ತರ ಸೇಮ್ DM ಇದೆ, half half cancel, DM DM cancel ಆಗಿ AE by EC. ಇದು ಸಮೀಕರಣ ಎರಡಾಗಿರಲಿ ವಿದ್ಯಾರ್ಥಿಗಳೇ. ನಂತರ ತ್ರಿಭುಜ BDE ಮತ್ತು ತ್ರಿಭುಜ DECಗಳು ಒಂದೇ ಪಾದ, DF ಒಂದೇ ಪಾದ ಇದೆ ಎರಡಕ್ಕೂ. BC ಸಮಾಂತರ DF ರೇಖೆಗಳ ನಡುವೆ ಇರೋದ್ರಿಂದ ಆ ಎರಡು ತ್ರಿಭುಜಗಳ ವಿಸ್ತೀರ್ಣ ಸೇಮ್ ಇದೆ. ಒಂದೇ ಪಾದ ಮತ್ತು ಎರಡು ಸಮಾಂತರ ರೇಖೆಗಳ ನಡುವೆ ಇರೋದ್ರಿಂದ ತ್ರಿಭುಜ BDEಯ ವಿಸ್ತೀರ್ಣ is equal to Tribhuja DECಯ ವಿಸ್ತೀರ್ಣ, ಅವೆರಡು ಸೇಮ್. ಇದು ಸಮೀಕರಣ 3 ಅಂತ ಇಟ್ಕೊಳ್ಳೋಣ. ಈಗ ಸಮೀಕರಣ 1, 2 ಮತ್ತು 3ರಿಂದ AD by DB is equal to AE by EC ಸ್ವಯಂ ಸಿದ್ಧ ಒಂದು ಒಂದೇ ಅಂಶಕ್ಕೆ ಸಮನಾದ ಅಂಶಗಳು ಒಂದಕ್ಕೊಂದು ಸಮ ಅಂತ ನಾವು ಈ ಪ್ರಮೇಯವನ್ನು ಸುಲಭವಾಗಿ ಸಾಧನೆ ಮಾಡಬಹುದು ವಿದ್ಯಾರ್ಥಿಗಳೇ. ಈ ಪ್ರಮೇಯವನ್ನು ಮತ್ತೊಮ್ಮೆ ಮಗದೊಮ್ಮೆ ನೋಡಿ. ತುಂಬ ಪರೀಕ್ಷೆ ದೃಷ್ಟಿಯಿಂದ ತುಂಬ ಮಹತ್ವವಾದ ಒಂದು ಪ್ರಮೇಯ, 4 ಅಂಕಕ್ಕೆ ಕೇಳ್ತಕ್ಕಂಥ ಒಂದು ಪ್ರಮೇಯ ಇದು. ಇನ್ನೊಮ್ಮೆ ಈ ವಿದ್ಯಾರ್ಥಿಗಳು ನೋಡಿ ಈ ಪ್ರಮೇಯವನ್ನು ಕಲೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ.
ಇಡೀ ಪ್ರಮೇಯವನ್ನು ಒಂದೇ ಪೇಜಲ್ಲಿ ಈ ರೀತಿ ನೋಡ್ಬೋದು ವಿದ್ಯಾರ್ಥಿಗಳೇ. ಮತ್ತೊಮ್ಮೆ ಮಗದೊಮ್ಮೆ ಪ್ರಾಕ್ಟೀಸ್ ಮಾಡಿ ಈ ಪ್ರಮೇಯವನ್ನು ಕಲಿತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಸಿಗೋಣ. Have a nice day.